ಹೇಳಿ
ಆಡ್ತೀರಿ? ಏನು ಮಾತಾಡ್ತಾ ಇಲ್ಲ ನಾವು, ಹೇಳ್ ಕ್ಲಾರಿಫೈ ಮಾಡ್ತಾ ಇದೀವಿ ತಡ್ರಿ.
ತಾವು ಕುತ್ಕೊಳ್ರಿ, ಅವ್ರು ಇಲ್ಲ, ಅವ್ರು ಮುಗಿಸ್ಬಿಡ್ಲಿ.
ಅವರು ತಪ್ಪು ತಿಳ್ಕೊಂಡಿದ್ದಾರೆ.
ಇಲ್ಲ ಅಂದ್ರೆ ಚರ್ಚೆ ಮಾಡ್ಕೊತ ಹೋದ್ರೆ ಬರೀ ಇದು ಆಕತಿ, ಇನ್ನು ಸಬ್ಜೆಕ್ಟಿಗೆ ಬರೋದೇ ಇಲ್ಲ ನಾವು.
ಲೋಕಸೇವಾ ಆಯೋಗದಲ್ಲಿ ಏನ್ ನಡೆಯುತ್ತೆ, ಯಾ ಏನೇನ್ ಆಗುತ್ತೆ, ಯಾವ ಭ್ರಷ್ಟಾಚಾರ ನಡೆಯುತ್ತೆ ಅಂತ ಇದನ್ನೆಲ್ಲ ಮಾಡಿದಾರೆ ಯಾರು?
ಈಗ ಆದಷ್ಟು ದೌಡ ಮುಗಿಸ್ತಾರೆ, ಕುತ್ಕೊಳ್ರಿ.
ನಾವು ತಾನೆ.
ಕರ್ನಾಟಕ ಸರ್ಕಾರ
ಈಗ ಲೋಕಸೇವಾ ಆಯೋಗ ರಚನೆ ಮಾಡಿರೋರು ಯಾರು? ರದ್ದು ಮಾಡಿ ಲೋಕಸೇವಾ ಆಯೋಗನ ರದ್ದು ಮಾಡಿ, ರದ್ದು ಮಾಡಿ ಬೇರೆ ಮಾರ್ಗ ಕಂಡುಹಿಡಿರಿ.
ಆಯ್ತು ಆಯ್ತು, ಅವ್ರು ಹೇಳಿ ಬಿಡ್ರಿ ಅವ್ರಿಗೆ.
ಯಾಕೆ ಇಟ್ಕೊಂಡು ಕೂತಿದ್ದೀರದ? ಮೊದಲಿಂದ ನಡೀತಾ ಇತ್ತು ಅಲ್ಲಿ, ಇವತ್ತೇ ಅಲ್ಲ ಮೊದಲಿಂದ ನಡೀತಾ ಇತ್ತು ಅದು.
ಗೌಡ್ರ ಕುತ್ಕೊಳ್ರಿ.
ಸಲ ಯಾವ ಸರ್ಕಾರ ಇಲ್ಲಿ ಯಾರು ಇಲ್ಲಿ ಮಾಡ್ತಾ ಇರ್ತಾರೆ. ರದ್ದು ಮಾಡಿ ಲೋಕಸೇವಾ ಆಯೋಗನ.
ಇದರಲ್ಲಿ ಉಪಾಧ್ಯಕ್ಷರೇ, ಆಯ್ತಾಯ್ತು,
ಅದು ಬಿಟ್ಟು ನಿಮ್ ಕಾಲದಲ್ಲೇ ನಡೆದು ಎಲ್ಲ ಕಾಲದಲ್ಲೂ ನಡೆದೈತೆ.
ಆಯ್ತು ಗೌಡ್ರ ಕುತ್ಕೊಳ್ರಿ.
ನೀವು ಸರ್ಕಾರ ಮಾಡಿದೆ ತಪ್ಪು,
ಈಗ ತಗೋರಿ, ಡಿಸಿಷನ್ ತಗೊಂಡ್ಬಿಡ್ರಿ ಈಗ ಅದನ್ನ.
ನಾನು ಏನ್ ಹೇಳಿದೆ?
ಫಿಕ್ಸ್ ಮಾಡೋ ರೇಟ್ ರೇಟ್ ಫಿಕ್ಸ್ ಮಾಡ್ಯಾರೆ ಅಂತ ಹೇಳಿದ್ರೆ, ರೇಟ್ ಫಿಕ್ಸ್ ಮಾಡಿರೋದು ಸರ್ಕಾರ ಅಲ್ಲ, ಲೋಕಸೇವಾ ಆಯೋಗದವ್ರು ಮಾಡ್ಯಾರೆ.
ಆಯ್ತು, ನೀವು ಕುತ್ಕೊಳ್ರಿ ಸಾಕು.
ಮಾಡಿದ್ರೆ ಅದ್ ಗೊತ್ತಾದ್ರೆ ತಗೊಂಡೆ ಬಲಿ ಹಾಕಿ ಶೆಟ್ರ ಇದಕ್ಕಾಕಿ ನೇಣಾಕಿ ನೇಣಾಕಿ ಬೇಡ ಅಂತ ಹೇಳಲ್ಲ ನಾವು.
ಕುಂದ್ರಿ ಕುಂದ್ರಿ ಕುಂದ್ರಿ.
ನಾವು ನೀವ್ ಹೇಳಿದ್ದು ನಮ್ ಸರ್ಕಾರ ಮಾಡಿದ್ದೆ ಅನ್ನೋ ರೀತಿಯಲ್ಲಿ ಹೇಳಿದ್ರಿಂದ ನಿಮಗೆ ನಾನು ಆ ರೀತಿ ಹೇಳ್ಬೇಡಿ, ಸ್ಪೆಸಿಫಿಕ್ ಆಗಿ ಹೇಳಿ ಯಾರು ಮಾಡಿದಾರು ಅಂತ ಕೇಳಿದ್ದು ನಿಮ್ಮನ್ನ.
ಧನ್ಯವಾದಗಳು ಸಿಂಗಲ್ ಶಿವಲಿಂಗೇಗೌಡ್ರೆ. ಹೌದು, ರೀತಿ ಇಲ್ಲ ನಿಜಾನೇ. ಹೇಳ್ರಿ, ಮಾಡ್ರೆ ನೀವೇ ಮಾಡ್ರ.
ಆಯ್ತು, ತಾವು ಹೇಳಿ ಮಾತಾಡ್ರಿ.
ಶಿವಲಿಂಗೇಗೌಡ್ರೆ ಧನ್ಯವಾದಗಳು.
ಸನ್ಮಾನ್ಯ ಅಧ್ಯಕ್ಷರೇ, ಫೋರೆನ್ಸಿಕ್ ರಿಪೋರ್ಟ್ ಅಲ್ಲಿ, ಈ ಫೋರೆನ್ಸಿಕ್ ರಿಪೋರ್ಟ್ ಅಲ್ಲಿ ಫಾರೆನ್ಸಿಕ್ ಆ ರಿಪೋರ್ಟ್ ಅಲ್ಲಿ ಆ ವಿಧಿವಿಜ್ಞಾನ ವಿಧಿವಿಜ್ಞಾನದಲ್ಲಿ ಅವರು ಮಾರ್ಕ್ ಮಾಡೋದು ಇರ್ತೈತಲ್ಲ, ಈಗ ಹನ್ನೊಂದು ಪ್ರಶ್ನೆ ಅವರು ಒಬ್ಬ ಮಾರ್ಕ್ ಮಾಡಿರ್ತಾನೆ, ಅದನ್ನ ತಗೊಂಡೋಗಿ ಇನ್ನು ಉಳಿದದ್ದು ಇನ್ನೊಬ್ಬ ಮಾಡಬೇಕು.
ಇನ್ನೊಬ್ಬನ್ ಮಾಡ್ತಾನೆ.
ಅವನೇನ್ ಮಾಡ್ತಾನೆ, ಪ್ರೆಷರ್ ಕೊಡ್ತಾನಲ್ಲ, ಇವಾಗ ನಾನೊಂಥರ ರೌಂಡ್ ಹಾಕೋದು, ನಾನೊಂಥರ ಹಾಕ್ತೀನಿ ರೌಂಡ್,
ಹಾ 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 ಅದ್ರಾಗೂ ಚೆಕ್ ಮಾಡ.
ಅವನು ಹಾಕೋನು ಆ ಪ್ರೆಷರ್ ಕಡಿಮೆ ಇರ್ತದೆ ಇರ್ತೈತೆ, ಜಾಸ್ತಿ ಇರ್ತೈತೆ, ಕಡಿಮೆ, ಅದರಲ್ಲಿ ಅವರು ಕಂಡಿಡ್ದಿದ್ದಾರೆ.
ಹಾ ಹಾ ಹಾ
ಆಮೇಲೆ ಇನ್ ಕೆಲವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಇಲ್ಲೊಂದು ಪೆನ್ ಯೂಸ್ ಮಾಡಿದಾನೆ, ಯಾರು ಕ್ಯಾಂಡಿಡೇಟ್ ಒಂದು ಪೆನ್ ಯೂಸ್ ಮಾಡಿದಾನೆ, ಅವನಲ್ಲಿ ಮಾಡೋ ಅರಿಯ ಬಿರಿಯಲ್ಲಿ ಅವನೊಂಥರ ಪೆನ್ ಯೂಸ್ ಮಾಡಿದಾನೆ.
ಹೌದೌದು. ಇನ್ನೊಬ್ರು ಮತ್ತೆ ಇನ್ನೊಂದು ಹೌದೌದು, ಇವೆಲ್ಲ ಸಿಕ್ಬಿಟ್ಟು ಹೋದ್ರೆ
ಅದ್ರ ಮೇಲೇನೆ, ಅಂದ್ರೆ ಡೂಪ್ಲಿಕೇಟ್ ಅಲ್ಲ ಇದು, ಫೋರೆನ್ಸಿಕ್ ರಿಪೋರ್ಟ್ ಬಂದಿರೋದು ವಿಧಿವಿಜ್ಞಾನ ಡೂಪ್ಲಿಕೇಟ್ ಅಲ್ಲ, ಅವರೆಲ್ಲ ಕ್ಲೀನ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಪ್ರತಿಯೊಂದನ್ನು ಮೆನ್ಷನ್ ಮಾಡಿ ಇದು ಮಾಡಿದ್ದಾರೆ, ಮಾಡಿ ಈ ತರ ಅಕ್ರಮ ಆಗಿದೆ.
ಸರಿ.
ಇನ್ನೊಂದು ಅವಾಗೆ ಪ್ರಶ್ನೆ ಕೇಳಿದಾಗ ಹೇಳಿದ್ರು, ಏನ್ ಇದ್ರಲ್ಲಿ ಲೋಕಸೇವಾ ಆಯೋಗದ ಪ್ರಶ್ನೆ ಏನ್ ಬರುತ್ತೆ
ಕಾಂಗ್ರೆಸ್ನವ್ರು ಸಿಕ್ಕಾಕೊಳ್ರ ಅಂತ ಹೇಳ್ತಾರಲ್ಲ.
ಅಂತ ಕೇಳಿದ್ರು. ಇದರಲ್ಲಿ
ಅದೇ ಯಾರಲ್ಲ ವಿರೋಧ ಪಕ್ಷದ ನಾಯಕರೇ, ಲೋಕಸೇವಾ ಆಯೋಗನೇ ತಪ್ಪು ಮಾಡೋದು, ಸರ್ಕಾರ ಎಲ್ಲ ತಪ್ಪು ಮಾಡೋದು.
ತಿರುಗಿ ಯಾಕೆ ನಾನು ಸರ್ಕಾರ ಸುದ್ದಿನೇ ಎತ್ತಿಲ್ಲ ನಾನು.
ಲೋಕಸೇವಾ ಆಯೋಗ ತಪ್ಪು ಮಾಡಿದ್ದನ್ನ ನಾವ್ಯಾಕೆ ಪ್ರಶ್ನೆ ಮಾಡೋಣ?
ಶಿವಲಿಂಗೇಗೌಡ್ರೆ ಯಾಕ್ರಿ ನೀವು
ಏ ಪದೇ ಪದೇ ಸರ್ಕಾರ ಸರ್ಕಾರ ಅವರೇ ಸಿಕ್ಕಾಕ್ತಾರೆ ಈಗ ಕಳ್ಳ.
ಲೋಕಸೇವಾ ಆಯೋಗ ಎಲ್ಲಾರ ಕಾಲದಲ್ಲಿದೆ, ತಪ್ಪು ತಪ್ಪು ಮಾಡಿರೋ
ಕಳ್ಳರು.
ಗೌಡ್ರ ಹೇಳಿ ಬಿಡ್ರಿ, ಈಗ ಹೇಳಕ್
ನಾವು ನೇಣಿಗೆ ಹಾಕಿ.
ಅಲ್ಲ, ಲೀವ್ ಯಾಕೆ ಪದೇ ಪದೇ ಯಾಕೆ?
ಅವಕಾಶ ಕೊಟ್ಟಿದ್ದೀವಿ, ಹೇಳ್ತದಾರ.
ಹಾ,
ಉತ್ತರ ಕೊಡುವಾಗ ಹೇಳತ್ತ ಹೇಳ್ತಾರೆ, ಅವರು ಹೇಳ್ತಾರೆ.
ಈ ಸರ್ಕಾರದ ಈ ರಿಪೋರ್ಟ್ ಅಲ್ಲಿ ಈ ಈ ರಿಪೋರ್ಟ್ ಏನು ಫೋರೆನ್ಸಿಕ್ ರಿಪೋರ್ಟ್ ಬಂದಿದೆ ವಿಧಿವಿಜ್ಞಾನ, ಅದರಲ್ಲಿ ಅವರ ರಿಪೋರ್ಟ್ ಕೊಡುವಾಗ ಹೇಳಿದ್ದಾರೆ, ಇದರಲ್ಲಿ ಲೋಕಸೇವಾ ಆಯೋಗದ ಅಧಿಕಾರಿಗಳ ನೌಕರರ ಸಹಾಯ ಇಲ್ಲದೆ ಇವೆಲ್ಲವೂ ನಡೆದಿಲ್ಲ, ಅವರ ಸಹಾಯದಿಂದನೇ ನಡೆದಿರೋದು ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ.
ಅದು ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು.
ಎಂಟ್ನೂರು ಪೇಜ್ ಎಂಟ್ನೂರು ಪೇಜ್ ಕೇಳಿದ್ರ, ಅದಕ್ಕೆ ಹೇಳಿದೆ ರಿಪೋರ್ಟ್ ಕೊಟ್ಟಿದ್ದಾರೆ. ಇನ್ನೇನ್ ದಾಖಲೆ ಬೇಕು ನಿಮ್ಗೆ? ಅದಾದ್ಮೇಲೆ ಇಷ್ಟೂ ನೀವು ನಂಬಲಿಲ್ಲ, ಪೊಲೀಸವ್ರನ್ನೂ ನಂಬಿಲ್ಲ, ಫೋರೆನ್ಸಿಕ್ಕು ನಂಬಿ. ನಾನು ಕೇಸ್ ಕೊಟ್ಟೆ, ನಾನು ಎರಡು ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಆಗಿದೆ, ಕೊಟ್ಟೆ ನಾನು, ನಂಬಲಿಲ್ಲ. ಹಾ, ಎಫ್ ಐ ಆರ್ ಯಾರು ಬೇಕಾದ್ರೂ ಮಾಡ್ಬೋದು ಅಂದ್ರು, ಬಿಟ್ಬಿಟ್ಟೆ ಅದನ್ನ. ಆಮೇಲೆ ಫೋರೆನ್ಸಿಕ್ ರಿಪೋರ್ಟ್ನ ನಿಮ್ಗೆ ಎಂಟ್ನೂರು ಪೇಜ್ ಕೊಟ್ಟಿದ್ದೀನಿ, ಅದನ್ನೂ ನಂಬಿಲ್ಲ ಅಂತ ಇಟ್ಕೊಳ್ಳಿ, ನೀವು ಅದನ್ನೂ ನಂಬಿಲ್ಲ. ಅದಾದ್ಮೇಲೆ ಆಯೋಗ ಯಾವುದು, ಕರ್ನಾಟಕ ಲೋಕಸೇವಾ ಆಯೋಗ, ಅವರು ಒಂದ್ ಮೀಟಿಂಗ್ ಮಾಡ್ತಾರೆ.
ಐದು ಮಂದಿ ಏನ್ ಮಾಡಿದ್ರಲ್ಲ ಅವರು, ಅವ್ರೇನ್ ಐದು ಮಂದಿ ಇದನ್ ಮಾಡಿ
ಹಾ ಹಾ ಅವರು
ಅವರೇ ತಪ್ಪು ಮಾಡಿರಲ್ವನ್ರಿ ಆಯೋಗದವರು?
ಆಯೋಗ
ಹಾ
ಆಯೋಗದವರೇ ತಪ್ಪು ಮಾಡಿ ಅವರೇ ಮತ್ತೇನ ಕಂಡುಹಿಡಿತಾರೆ.
ಈಗ ಐದು ಮಂದಿ ಸಿಬಿಐಗಳೆಲ್ಲ ಸೇರಿ ಮಾಡಿದ್ರಲ್ಲ, ಅವ್ರು ಮತ್ತೆ ಪುನಃ
ಅವರೇ ಅವರೇ ಸದಸ್ಯರುಗಳಲ್ವಾ ತಪ್ಪು ಮಾಡಿರೋರು? ಅವರಿಂದಲೇ ಅಧಿಕಾರಿಗಳಿಂದ ಆಗಿರೋದಲ್ವಾ?
ಅವರೆಲ್ಲರನ್ನೂ ಕೂಡ
ಏನ್ ಮಾಡ್ತಾವ್ರೆ ಲೋಕಸೇವಾ ಆಯೋಗ ಸದಸ್ಯರು?
ಶಿವಲಿಂಗೇಗೌಡರು ಮಿನಿಸ್ಟರ್,
ಅಧ್ಯಕ್ಷರು ಏನ್ ಮಾಡ್ತಾವ್ರೆ?
ಅವರೇನ್ ಮಿನಿಸ್ ಮಿನಿಸ್ಟರ್ನಪ್ಪ ನೀನು?
ಅಧ್ಯಕ್ಷರು ಏನ್ ಮಾಡ್ತಾವ್ರೆ ಲೋಕಸೇವಾ ಆಯೋಗದವರು? ಆಗಿರ್ತಾರೆ. ನಿಮ್ಮ ನಿಮ್ ಸರ್ಕಾರ ನಡೆಯುವಾಗ ಇದ್ಕೋಯ್ ಕೂತಿದ್ರು ಆಕಾಶಕ್ಕೆ. ಈಗ ಅಡಿಯಾಳಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಕಡೆಗೆ ಬಂದಾರೆ. ನಿಮ್ಮದ್ ನಡೆಯುವಾಗ ಮ್ಯಾಕೋಯ್ ಕೂತಿದ್ರು ಅವರು. ಸುಮ್ಮನೆ ರೀ, ಎಷ್ಟ್ ಮಾತು ಎಲ್ಲ ನಡೆದಿದೆ. ಲೋಕಸೇವಾ ಆಯೋಗ ಸರಿ ಇಲ್ಲ ಅಂತ ಜನ ಮಾತಾಡ್ತಾರೆ, ಮಕ್ಕಳು ಮಾತಾಡ್ತಾರೆ. ರದ್ದು ಮಾಡಂಗಿದ್ರೆ ರೆಕಮೆಂಡ್ ಮಾಡಿ. ಸುಮ್ಮನೆ ಯಾಕೆ ಮಾತಾಡ್ತೀರಾ?
ಗೌಡ್ರ ಗೌಡ್ರ ಮುಗಿಸ್ತಾರ, ಕೂತ್ಕೊಂಡ್ಬಿಡ್ರಿ ಸರ್, ಹೇಳಿ ಸರ್.
ಶಿವಲಿಂಗೇಗೌಡರು ಒಪ್ಕೊಳ್ತಾರೆ. ಅಧ್ಯಕ್ಷರೇ, ಇದಾದ್ಮೇಲೆ ಅಂತಿಮವಾಗಿ ಲೋಕಸೇವಾ ಆಯೋಗದ ಇಷ್ಟು ಜನ ಸೇರಿ ಈ ಏನು ಫೋರೆನ್ಸಿಕ್ ವಿಧಿವಿಜ್ಞಾನದ್ದು.